ಸರ್, ನನ್ನ ಹೆಸರು ಮುಷ್ತಾಕ್ ಅಹಮದ್ ಅಂತ, ಬೈಸಂದ್ರ ಮುಸ್ಲಿಂ ಕಾಲೋನಿ. ನಮಗೆ ನೀರಿನ ಸಮಸ್ಯೆ ಇತ್ತು, 40 ವರ್ಷದಿಂದ ನೀರಿನ ಸಮಸ್ಯೆ ಇತ್ತು. ಆಗ ನಮ್ಮ ಕಾರ್ಪೊರೇಟರ್ ಆದ ಎನ್ ನಾಗರಾಜ್ ಅವರು ಅದು ಬಗೆಹರಿಸಿದ್ರು.
ಯಾವಾಗ
ಈಗ ರೀಸೆಂಟ್ಲಿ ಈಗ ಎಲೆಕ್ಷನ್ ಆಗೋ ಮುಂಚೆನೆ ಅವರು ಎಲ್ಲ L&T ಅವ್ರಿಗೆ ಇದ್ ಮಾಡಿ ದಿನ ನಿತ್ಯ ಅವರು ಖುದ್ದಾಗಿ ಬಂದು ನಿಂತ್ಕೊಂಡು ಇದ್ ಮಾಡ್ತಾ ಇದ್ರು. ನಮ್ಮ ಮುಸ್ಲಿಂ ಕಾಲೋನಿಗಳಿಗೆ ಇದು ಮನೆಗಳು ಚಿಕ್ಕದು, ಫ್ಯಾಮಿಲಿ ದೊಡ್ಡದು. ಒಂದು ಸ್ಯಾನಿಟರಿ ಈಗ ರಿಕ್ವೆಸ್ಟ್ ಮಾಡಿದ್ದೀವಿ.
ಸ್ಯಾನಿಟರಿ ಆಗಿದೆಯಾ ನಿಮ್ಗೆ?
ಈಗ ಸ್ಯಾನಿಟರಿ ಮುಂದಿನ ಇದು ಅದೇ ನಮ್ಮ ಸರ್, ನಮ್ಗೆ ಸ್ಯಾನಿಟರಿ ಒಂದೇ ಒಂದು ಪ್ರಾಬ್ಲಮ್ ಆಗಿದೆ, ಅದು ಯಾವಾಗ ಮಾಡಿಸ್ಕೊಡ್ತೀರಾ?
ಕೇಳಿ, ಅದು ಆಗ್ಬೇಕು ಅಂತ ಕೇಳಿ. ಎಸ್, ಸ್ಯಾನಿಟರಿ ನೀರ್ ಮಾಡಿಸ್ಕೊಟ್ರಿ ನೀವು ಕಳೆದ ಎಲೆಕ್ಷನ್ ಮುಂಚೆನೆ ಮಾಡಿಸ್ಕೊಟ್ರಿ, ಈಗ ಮತ್ತೆ ಗೆಲ್ಸಿದ್ದಾರೆ. ಸ್ಯಾನಿಟರಿ ಅನ್ನೋ ಮೂಲ ಸೌಕರ್ಯನ ನಿಮ್ಮನ್ನ ಕೇಳ್ತಾ ಇದಾರೆ, ಯಾವಾಗ ಮಾಡಿಸ್ಕೊಡ್ತೀರಿ?
ಸರ್, ಈಗ ಇದು ತುಂಬ ಒಂದು ಸಣ್ಣ ಜನ ಜಾಸ್ತಿ ಇರುವಂಥ ಜಾಗ, ಅದು ಮುಸ್ಲಿಂ ಕಾಲೋನಿ. ಅಲ್ಲಿ ನಾನು ಕಂಪ್ಲೀಟ್ ವಾಟರ್ ಲೈನ್ ಮಾಡಿ ಸುಮಾರು 40-50 ವರ್ಷದ ಹಿಂದೆ ಹಾಕಿದ್ದು. ನೀರಿನ ಪ್ರಾಬ್ಲಮ್ ಇತ್ತು. ಇವತ್ತು ಅವ್ರಿಗೆ ಗೊತ್ತು, ನೀರು 2 ಫ್ಲೋರ್ 3 ಫ್ಲೋರ್ಗೆ ಹತ್ತಾ ಇದೆ ನೀರು. ನಲ್ಲಿಗಳು ಇತ್ತು, ಪ್ಲಾಸ್ಟಿಕ್ ನಲ್ಲಿಗಳೆಲ್ಲ ಕಿತ್ಕೊಂಡು ಹೋಗ್ತಾ ಇದೆ. ಆ ಥರ L&T ಅವ್ರ ಕಡೆಯಿಂದ ನೀರಿನ ವ್ಯವಸ್ಥೆ ಮಾಡಿದ್ದೀನಿ, ಒಳ್ಳೆ ನೀರು ಬರ್ತಾ ಇದೆ.
ಓಕೆ,
ನಾನೀಗ ಸ್ಯಾನಿಟರಿ ಲೈನ್ ಕೂಡ 60 ಲಕ್ಷ ರೂಪಾಯಿ ಟೆಂಡರ್ ಕರೆದಿದ್ದೀನಿ. ಟೆಂಡರ್ ಪ್ರೋಸೆಸ್ ಆಗಿದೆ, ಟೆಂಡರ್ ಫೈನಲ್ ಆಗಿದೆ, ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ. ನಾನು 20ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಪೂಜೆ ಮಾಡ್ತಾ ಇದ್ದೀನಿ. ಇಡೀ ಮುಸ್ಲಿಂ ಬಾಂಧವ್ರನ್ನೆಲ್ಲ ಕರೆದು, ಇಡೀ ಸಮಸ್ತ ನಾಗರಿಕರು ತಮ್ಮನ್ನು ಕರೆದು ಆ ಪೂಜೆ ಮಾಡ್ತೀನಿ.
ವೆರಿ ಗುಡ್. 20ನೇ ತಾರೀಕು ಅದರ ಪೂಜೆ ಆಗುತ್ತೆ, ಇನ್ನೊಂದು 6 ತಿಂಗಳಲ್ಲಿ.
ಇನ್ನು ಹೆಚ್ಚು ಅದು ಆದ್ಮೇಲೆ ಸ್ಯಾನಿಟರಿ ವಾಟರ್ ಆಯಿತು, ಸ್ಯಾನಿಟರಿ ಆಯಿತು, ಆಮೇಲೆ ರೋಡ್ ಕಾಂಕ್ರೀಟ್ ಕೂಡ ಮಾಡಿಸ್ಕೊಡ್ತೀನಿ.
ಎಸ್,
ನನಗೆ ಯಾವುದೇ ಸರ್ಕಾರ ಬಂದ್ರು ಒಂದು ಅರ್ಥ ಆಗ್ತಲ್ಲ. ತಾರ್ ಹಾಕಿದ್ಮೇಲೆ ಸ್ಯಾನಿಟರಿ ಹಾಕ್ತಾರೆ, ವಾಟರ್ ಲೈನ್ ಹಾಕ್ತಾರೆ, ಆಮೇಲೆ ಆ ತಾರ್ನ ಪ್ಯಾಚ್ ಮುಚ್ತಾರೆ, ಅದು ಪ್ಯಾಚ್ ಒಂಟೆ ಹೋಗುತ್ತೆ.
ನೀವು ನಾಗರಾಜ್ ಅವ್ರ ವಾರ್ಡಲ್ಲೇ ನಿಮ್ಮ, ಏನಾಗಿದೆ ನಿಮ್ಮ ವಾರ್ಡ್?
ಹೌದು, ಯಾವುದೇ ಸರ್ಕಾರ ಬರಲಿ, ಅದು ಬಿಜೆಪಿ ಸರ್ಕಾರ ಆಗಲಿ ಕಾಂಗ್ರೆಸ್ ಸರ್ಕಾರ ಆಗಲಿ, ತಾರ್ ಹಾಕಿದ್ಮೇಲೆ ಯಾಕೆ ಸ್ಯಾನಿಟರಿ ಹಾಕ್ತೀರಾ ಮತ್ತೆ ವಾಟರ್ ಲೈನ್ ಹಾಕ್ತೀರಾ? ಅದಾಗಕ್ಕೆ ಮುಂಚೆನೆ ನೀವು ಮುಂಚೆ ಹಾಕಿ ಯಾಕಾಗಲ್ಲ?
ಓಕೆ,
ಅದನ್ನು ಕೇಳ್ತಿರೋದು.
ಸ್ಯಾನಿಟರಿ ಪ್ರಾಬ್ಲಮ್ ಯಾವಾಗ ಉಟ್ಕೊಳ್ಳುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಮನುಷ್ಯನಿಗೆ ಯಾವಾಗ ಚೆನ್ನಾಗಿರ್ತೀವಿ, ಇರೇ ಹೇಳ್ತೀನಿ ಕೇಳಿ.
ಒಂಥರ ಅನ್ಪ್ಲಾನ್ಡ್ ಅನ್ಆರ್ಗನೈಸ್ಡ್ ವರ್ಕ್ಸ್ ಆಗ್ತಾ ಇದೆ ನಿಮ್ಮಲ್ಲಿ.
ಸರಿ, ಒಂದು ದಯಮಾಡಿ ನಾನು ಹೇಳೋದು ಕೇಳಿ. ಟಾರ್ ಕೆಲಸ ನಾವು ಮಾಡಿರ್ತೀವಿ, ಆಯ್ತಾ? ಯಾವುದೋ ಒಂದು ಸಣ್ಣ ಪ್ರಾಬ್ಲಮ್ ಇರಲ್ಲ, ಕೆಲಸ ಕಂಪ್ಲೀಟ್ ಆಗಿರ್ತದೆ. ಇದ್ದಕ್ಕಿದ್ದಾಗೆ ಸ್ಯಾನಿಟರಿ ಪ್ರಾಬ್ಲಮ್ ಉಟ್ಕೊಂಡಾಗ ಮನೆ ರಿವರ್ಸ್ ಹೊಡೆದಾಗ ನಾನು ಅದನ್ನ ಮಾಡ್ಬೇಕಾ ಬೇಡವಾ? ಟಾರ್ ಹಾಕಿದಾಗ ಅಗಿಲೇಬೇಕಾಗ್ತದೆ. ಇಂಥ ನೋಡಿ ಮೇಜರ್ ಪ್ರಾಬ್ಲಮ್ಸ್ ಅಲ್ಲ, ಒಂದು ಸಣ್ಣ ಪಣ್ಣ ನೋಡ್ರಿ ವಾರ್ಡಲ್ಲಿ ನಾನು ಸರ್ ಈಗ ಲೈನು ಚೆನ್ನಾಗಿರುತ್ತೆ, ಕಂಪ್ಲೀಟ್ ಟಾರ್ ಮಾಡಿರ್ತೀವಿ.
ಆಗದ ಮೇಲೆ ಮತ್ತೆ ತಾರ ಹಾಕ್ಸ್ತಾ ಇದ್ದೀರಾ, ಆಗದ ಮೇಲೆ ಮತ್ತೆ ತಾರ ಹಾಕ್ಸ್ತಾ ಇದ್ದೀರಾ.
ಟಾರ್ ಮಾಡಾದ್ಮೇಲೆ ಸ್ಯಾನಿಟರಿ ಇಮಿಡಿಯೇಟ್ ಆಗಿ ಪ್ರಾಬ್ಲಮ್ ಬಂದಾಗ ಮಾಡ್ಬೇಕಾ ಬೇಡವಾ? ಅಗಿಲೇಬೇಕು, ಮಾಡ್ಲೇಬೇಕು. ಆ ತರದ್ದು ಸಮಸ್ಯೆ ಇಡೀ ಇಡೀ ಈಗ ಅದು 100% ಮುಚ್ತೀವಿ, ಎಲ್ಲ ಮಾಡ್ತೀವಿ.
ಮಾಡದ ಮೇಲೆ ಅದನ್ನ ಮತ್ತೆ ಮುಚ್ಚಬೇಕಲ್ಲ ಅದೇ ತರ.
ಸ್ವಲ್ಪ ಒಂದು ಲೇಟ್ ಆಗತ್ತೆ. ಆಮೇಲೆ ನಾನು ಹೇಳೋದು ಒಂದು 10 ದಿವಸ ಆಗ್ಬೋದು, 15 ದಿವಸ ಆಗ್ಬೋದು, ಒಂದು ವಾರ ಆಗ್ಬೋದು.
ಸ್ವಲ್ಪ ಅಂದ್ರೆ ಎಷ್ಟ್ ದಿನ ಲೇಟ್ ಆಗುತ್ತೆ
ಆದ್ರೆ ಇಮಿಡಿಯೇಟ್ ಆಗಿ ಕೆಲಸ ಆಗತ್ತೆ.
ನಿಮ್ಮ ಇದೇ ವಾರ್ಡ್ ನಲ್ಲಿ? ಈಗ ವಾರ್ಡ್ ನಂಬರ್ 170 ಗೋವಿಂದ್ ನಾಯ್ಡು ಅವ್ರ ಹತ್ರ ಹೋಗ್ತಾ ಇದ್ದೀನಿ.
ಸರಿ, ಅರಸು ಕಾಲೋನಿಯಲ್ಲಿ 288 ಮನೆಗಳನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. 210 ಮನೆಗಳನ್ನ ಮಾತ್ರ ಕಟ್ಟಿದ್ದಾರೆ, ಇನ್ನು 78 ಮನೆಗಳು ಇನ್ನೂ ಕಟ್ಟಲಿಲ್ಲ. ಆದ್ರೆ ಆದಷ್ಟು ಬೇಗ 210 ಮನೆಗಳನ್ನ ಕೊಟ್ರೆ ಒಳ್ಳೇದಾಗುತ್ತೆ ಅಂತ ಕೇಳಿ.
ಎಸ್ ಸರ್, ನೀವು ಕಟ್ಟಿರುವಂತ 210 ಮನೆ ಮಿಕ್ಕಿದಂತವ್ರು ನಿಮ್ಮ ನಿರೀಕ್ಷೆಯಲ್ಲಿದ್ದಾರೆ, ಅವ್ರಿಗೆ ಯಾವಾಗ ಮನೆ ಸಿಗುತ್ತೆ? ಯಾಕೆ ಬರೀ 210 ಯಾಕೆ, ಇನ್ನು 78 ಜನಕ್ಕೆ ಯಾಕೆ ಆಗ್ಲಿಲ್ಲ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಈಗ ಇದು ನಾನು ಗೆದ್ದು 4 ತಿಂಗಳೇ ಆಗಿರೋದು. ಈ ಪ್ರಾಜೆಕ್ಟ್ ಎಲ್ಲ ಮಾಡಿರೋದು ನಮ್ಮ MLA ಆದ ವಿಜಯ್ ಕುಮಾರ್ ಅವರು.
ಆ 210 ಕ್ರೆಡಿಟ್ ನಿಮ್ದಲ್ಲ
ನಂದಲ್ಲ, ನಂದಲ್ದೇ ಇರೋದನ್ನ ನಾನು ನಂದು ಅಂತ ಹೇಳೋದು ತಪ್ಪಲ್ವಾ?
ಸರಿ. ಈಗ 78 ಕೊಡ್ಸೋಂತ ಕೆಲಸ ನಿಮ್ದಾಗುತ್ತೆ.
ಹೇಳ್ತೀನಿ. ಈಗ 210 ಮನೆ ರೆಡಿ ಆಗ್ತಾ ಇದೆ. ಮಾರ್ಚಲ್ಲಿ ನಾವು ಹ್ಯಾಂಡ್ ಓವರ್ ಮಾಡ್ತೇವೆ.
ಓಕೆ,
ಇನ್ನು ಮಿಕ್ಕಿದ್ದು 78 ಮನೆನ ಅಲ್ಲಿ ಸ್ವಲ್ಪ ಪಕ್ಕದಲ್ಲಿ ಜಾಗ ಸ್ವಲ್ಪ ಲಿಟಿಗೇಷನ್ ಇದೆ, ಅದನ್ನ ಸಾಲ್ವ್ ಮಾಡಿ ಎಲ್ಲರನ್ನು ಕುಂಡ್ರಿಸ್ಕೊಂಡು ಸಾಲ್ವ್ ಮಾಡಿ ಮಿಕ್ಕಿದ್ದ ಮನೆಗಳನ್ನ ಅದನ್ನು ಕಟ್ಟಿಕೊಡೋದನ್ನ ನಾವು ಮಾಡ್ತೇವೆ ಅಂತ ಹೇಳ್ತಾ ಇದ್ದೇನೆ.
yes sir, yes sir. Next.
ನಮ್ಮ ಏರಿಯಾದಲ್ಲಿ ಗುಂಡಿ ಎಲ್ಲ ಮುಚ್ಚಿದ್ದಾರೆ. ಆಮೇಲೆ ಡ್ರೈನೇಜ್ ವ್ಯವಸ್ಥೆ ಎಲ್ಲ ಕ್ಲಿಯರ್ ಮಾಡಿದ್ದಾರೆ.
ಹಾ,
ಅಲ್ಲಲ್ಲೇ ರೋಡ್ ಪ್ಯಾಚ್ ಹಾಕಿದ್ದಾರೆ. ಇನ್ನು ಟಾರಿನ ವ್ಯವಸ್ಥೆ ಆಗಿಲ್ಲ, ಅದು ಸ್ಯಾಂಕ್ಷನ್ ಆಗಿದೆ, ಅದನ್ನ ಮಾಡಬೇಕಾಗಿದೆ ಸಾಹೇಬ್ರು.
ಈಗ ಏನಾಯ್ತು ಅಂದ್ರೆ, ಒಂದು ಟಿ ಬ್ಲಾಕ್ ಅಲ್ಲಿ 36A B 37 ಅಂತ ಇತ್ತು. ಆ ಕಾಂಟ್ರಾಕ್ಟರ್ ಬಂದು ಟಾರ್ ಆಗ್ತಾ ಇರ್ಲಿಲ್ಲ. ನಾನೇನ್ ಮಾಡಿದೆ, ಸ್ಟ್ರೈಕ್ ಮಾಡಿ ನಿಮ್ಮನ್ನ ಟೆಂಡರ್ ಹಾಕಿರೋರ್ನ ರೋಡೆಲ್ಲ ಸ್ಟ್ರೈಕ್ ಮಾಡಿ ಬಸ್ಗಳನ್ನೆಲ್ಲ ನಿಲ್ಲಿಸಿ ನಿಮ್ಮ ಮೇಲೆ ಇದು ಮಾಡ್ತೀನಿ ಅಂತ ಹೇಳಿದ್ಮೇಲೆ ಈಗ ಒಂದು 4 ರೋಡನ್ನ ಟಾರ್ ಹಾಕೋದಕ್ಕೆ ಪ್ಯಾಚ್ ಎಲ್ಲ ಹಾಕಿದ್ದಾರೆ.
ಎಸ್,
ನೆಕ್ಸ್ಟ್ ವೀಕು ಆ 4 ರೋಡ್ ಟಾರು ಫಿನಿಶ್ ಆಗುತ್ತೆ ಅಂತ ಹೇಳ್ತಿದ್ದೀನಿ.
ಗುಡ್. ನಿಮ್ಗೋಸ್ಕರ ಹೋರಾಟ ಮಾಡಿ ಸ್ಟ್ರೈಕ್ ಮಾಡಿ ಕೆಲಸ ಮಾಡಿಸ್ತಾ ಇದ್ದಾರೆ. ಓಕೆ ಓಕೆ.
ಹೌದು, ಅದು ಗೊತ್ತು ಸರ್.
ಭದ್ರವಾದಂತಹ ಸುಭದ್ರವಾದಂತಹ ಕೋಟೆನ ಭೇದಿಸಿ ಇವತ್ತಿನ ದಿನ ಒಂದು ಇತಿಹಾಸ ಸ್ಥಾಪನೆ ಮಾಡಿರೋಂಥವ್ರು ಗೋವಿಂದ ನಾಯ್ಡು ಅವರು. ಅವರಿಗೆ ಇವಾಗ ಸದ್ಯಕ್ಕೆ ಸ್ವಲ್ಪ ಅನುಭವದ ಕೊರತೆ ಇರ್ಬೋದು. ಇಲ್ಲಿ ಮಹಾನ್ ನಾಯಕರು ಬಹಳಷ್ಟು ಜನ ಇದ್ದಾರೆ. CK Ramamurthy ಅವರಿದ್ದಾರೆ, ನಟರಾಜ್ ಅವರಿದ್ದಾರೆ, ಆ ಕಡೆ ಸೋಮಶೇಖರ್ ಅವರಿದ್ದಾರೆ, ನಾಗರಾಜ್ ಅವರಿದ್ದಾರೆ, ಇಂತಿಂತ ಒಳ್ಳೊಳ್ಳೆ ವ್ಯಕ್ತಿಗಳಿದ್ದಾರೆ.
ಅವ್ರ ಕೊರತೆ ಅಂತ ಯಾಕೆ ಅನ್ಸ್ತಾ ಇದೆ ನಿಮ್ಗೆ?
ಅವರಿಂದ ಸ್ವಲ್ಪ ಮಟ್ಟಿಗೆ ಅವರ ಅನುಭವಗಳನ್ನ ತಗೊಂಡು ಸ್ವಲ್ಪ ತಮ್ಮಲ್ಲಿ ತಮ್ಮನ್ನ ತಾವು ಉಪಯೋಗಿಸ್ಕೊಂಡ್ರೆ ಈ ಭದ್ರಕೋಟೆನ ಖಂಡಿತವಾಗ್ಲೂ ಕಡೆ ಖಂಡಿತವಾಗ್ಲೂ ಇಟ್ಕೋಬಹುದು ಈ ವಾರ್ಡನ್ನ ನಾವು.
ನಿಮ್ಗೆ ಅನುಭವದ ಕೊರತೆ ಇದೆ ಅಂತ ಇದ್ದಾರೆ, ಏನ್ ಹೇಳ್ತೀರಿ? ಸ್ವಲ್ಪ ಅನುಭವದ ಕೊರತೆ ಇದೆ ಅಂತ ಒಪ್ತೀರಾ ನೀವು? Will you agree whether you have a lack of experience?
ಅಲ್ಲ, ಹೊಸ್ದಾಗಿ ಬಂದಾಗ ಎಲ್ಲ ಅನುಭವದ ಕೊರತೆ ಇದ್ದೇ ಇರುತ್ತೆ. ನಾನು ಆದಷ್ಟು ಬೇಗ ಆಗಲೇ ಕಲ್ತಿದ್ದೀನಿ, 75-80%
ಹೋರಾಟ ಮಾಡೋ ಕೆಲಸ
ಅದನ್ನೇ ನಂಗೆ
ಕಲ್ತಿದ್ದೀನಿ.
ಮಾಡ್ತಿದ್ದಾರೆ.
ದಯವಿಟ್ಟು ಇನ್ನೊಂದ್ ಸ್ವಲ್ಪ ಆಸಕ್ತಿ ತಗೊಂಡ್ರೆ ಖಂಡಿತವಾಗ್ಲೂ ಆ ಭದ್ರಕೋಟೆನ ಕೊನೆವರೆಗೂ ಭಾರತೀಯ ಜನತಾ ಪಕ್ಷ ಉಳಿಸ್ಕೊಳ್ಳುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ
ಇನ್ನ 15 ಇನ್ನ
ಆಸಕ್ತಿ ತಗೋಬೇಕು ಸರ್ ನೀವು, ಕಡಿಮೆ ಇದೆ
ಇಷ್ಟಪಡ್ತೇನೆ. ದಯಮಾಡಿ ತಮ್ಮ ಶ್ರದ್ಧೆನ ಇನ್ನೊಂದ್ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಆ ಅಭಿವೃದ್ಧಿ ಆಗ್ಬೇಕಾದ್ರೆ ವಾರ್ಡ್ ಖಂಡಿತ ಅಭಿವೃದ್ಧಿ ಆಗುತ್ತೆ ಸರ್.
ಸರ್. ಒಂದ್ ನಿಮಿಷ, ನಿಮ್ಮ ಹೆಸರು ಏನಿದೆ? ನಿಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಅಂತ.
ಇನ್ನೂ ಸ್ವಲ್ಪ ಆಸಕ್ತಿ ತಗೋಬೇಕು ಅಂದ್ರೆ ಆಸಕ್ತಿ ಕಡಿಮೆ ಇದೆಯಾ ಅವ್ರಿಗೆ?
ಖಂಡಿತ ಅಲ್ಲ, ಆಸಕ್ತಿ ಇದೆ, ಇನ್ನೂ ಅನುಭವಗಳ ಕೊರತೆ ಇರೋದ್ರಿಂದ ಅಕ್ಕಪಕ್ಕದಲ್ಲಿರೋ ಹತ್ರ ಅನುಭವ ತಗೋಬೇಕಾಗುತ್ತೆ.
ನನ್ನ ಆಸಕ್ತಿ ಬಗ್ಗೆ ಹೇಳ್ತೀನಿ. ನಾನು 8:45ಗೆ ಆಫೀಸಿಗೆ ಬರ್ತೇನೆ. ಆಮೇಲೆ ಎಲ್ಲ ಮನೆಗಳಿಗೆ ಹೋಗಿ ನಾನು ಕಾರ್ಡ್ ಕೊಟ್ಟಿದ್ದೀನಿ. ಯಾರು ಬೇಕಾದ್ರೂ ಫೋನ್ ಮಾಡ್ಬೋದು. ನನಗೆ ಫೋನ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ನನಗೆ ಫೋನ್ ಮಾಡ್ತಾರೆ. ನಾನು ಎಲ್ಲ ಫೋನು ಅಟೆಂಡ್ ಮಾಡ್ತೀನಿ. ಏನು ಕೆಲಸ ಇದೆಯೋ ನಾನು ಮಾಡಿಕೊಡ್ತಾ ಇದ್ದೀನಿ. ಇದು ಒಂದು ವರ್ಷದೊಳಗಡೆ ನೀವು ಇದನ್ನೇ ಇದು ನೆಕ್ಸ್ಟ್ ಮಾಡಿ, ನೀವು ಒಂದು ವರ್ಷದಲ್ಲಿ ನಾನು ಆಲ್ಮೋಸ್ಟ್ ಅಲ್ಲಿ 90% ಎಲ್ಲ ಕೆಲಸಗಳನ್ನ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಓಕೆ, ಕೊನೆ ಪ್ರಶ್ನೆ, ಲಾಸ್ಟ್ ಕ್ವಶನ್ ಕೇಳಿ.
177ನೇ ಅರಸು ಕಾಲೋನಿಯಲ್ಲಿ ಇದ್ದೀನಿ. ನಂದು ಒಂದೇ ಒಂದು ರಿಕ್ವೆಸ್ಟ್ ಸರ್ ನಿಮ್ಮ ಹತ್ರ. ಆ ರೋಡಲ್ಲಿರೋ ಲಾರಿ ಸ್ಟ್ಯಾಂಡ್ಗಳಲ್ಲಿ ಫುಲ್ಲು ಎಲ್ಲ ರೋಡಿಗೆ ಬರ್ತವೆ. ಅದು ಫಿಲಮ್ ಥಿಯೇಟ್ರ್ ಇದೆ, ಫಿಲಮ್ ಥಿಯೇಟ್ರ್ ಬಿಟ್ಟಾಗ ಫುಲ್ಲು ಜಾಮ್ ಆಗುತ್ತೆ. ನಂದು ಏನಂದ್ರೆ ಆ ರೋಡಲ್ಲಿರೋ ಲಾರಿ ಸ್ಟ್ಯಾಂಡ್ ಸ್ವಲ್ಪ ಒಳಗಡೆ ಹಾಕ್ಸಿ.
ಎಸ್
ನಾವು ಲಾಸ್ಟ್ ಕಾರ್ಪೊರೇಟರ್ಗಳಿದ್ದಾಗೂ ಹೇಳಿದ್ವಿ, ಬಟ್ 5 ವರ್ಷದಿಂದ ಯಾರು ತಲೆಗೂ ಹಾಕೊಂತ ಇಲ್ಲ, ಹೇಳ್ತಾ ಇದ್ರೆ ಯಾರು ಕೇಳ್ತಾ ಇಲ್ಲ.
ಆಗ್ಲಿಲ್ಲ. ಓಕೆ ಓಕೆ ಓಕೆ.
ಸ್ವಲ್ಪ ಆದಷ್ಟು ಬೇಗ ಅದನ್ನ ಕ್ಲಿಯರ್ ಮಾಡ್ಕೊಟ್ರೆ ಒಳ್ಳೇದು.
ಈಗ ಅರಸು ಕಾಲೋನಿಯಲ್ಲಿ 210 ಮನೆ ಆಗ್ತಾ ಇದೆ. ಅವರೆಲ್ಲ ಅಲ್ಲಿ ಶೆಡ್ಗಳು ಹಾಕೊಂಡಿದ್ದಾರೆ. ಅದನ್ನ ಶಿಫ್ಟ್ ಮಾಡಿದ್ಮೇಲೆ, ನಾವು ಅರಸು ಕಾಲೋನಿಗೆ ಶಿಫ್ಟ್ ಮಾಡಿದ್ಮೇಲೆ ಆ ರೋಡ್ನ
ಆ ಲಾರಿ ಸ್ಟ್ಯಾಂಡ್ ಬಗ್ಗೆ ಮಾತಾಡ್ತಾ ಇದಾರೆ ಅವ್ರು.
ಅದ್ರ ಪಕ್ಕದಲ್ಲೇ ಇರೋದು ಲಾರಿ ಸ್ಟ್ಯಾಂಡು. ಇವಾಗ ಇವರೆಲ್ಲ ಅಕ್ವೈರ್ ಮಾಡ್ಕೊಂಡಿದ್ದಾರೆ ಈ ಮನೆಗಳೆಲ್ಲ. ಅದೆಲ್ಲ ಶಿಫ್ಟ್ ಆದ್ಮೇಲೆ ಆ ರೋಡ್ ಕ್ಲಿಯರ್ ಮಾಡ್ಕೊಡ್ತೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ನಾನು.
ಓಕೆ, thank you sir. ನಿಮ್ಮ ಹತ್ರ ಕಮಿಟ್ಮೆಂಟ್ ಕೂಡ ತಗೋತೀನಿ. KN Lakshmi Nataraj ಅವರು, JP Nagar ward, ward number 177. Madam, ಸಾಕಷ್ಟು ಜನ ಕಾಯ್ತಾ ಇದ್ದಾರೆ ನಿಮ್ಮ ಹತ್ರ ಮಾತಾಡ್ಬೇಕು. ನೀವು ಮಾಡಿರೋ ಒಳ್ಳೆ ಕೆಲಸ ಇರ್ಬೋದು, ಇರುವಂತ ಸಮಸ್ಯೆಗಳ ಬಗ್ಗೆ ಹೇಳುವಂಥದ್ದು. ವಾರ್ಡ್ ನಂಬರ್ 177 ಹೇಳಿ ಮೇಡಮ್, ಮಾತಾಡಿ.
ನಾನ್ ನಿಮ್ ಕೇಳೋದಿಷ್ಟೇ, ಜನ ನಿಮ್ನ ಗೆಲ್ಸಿದ್ದಾರೆ, ಫೈನ್. ದಯವಿಟ್ಟು ಬಂದು ನೋಡಿ ರೋಡಲ್ಲಿ ಏನೇನ್ ಆಗ್ತಿದೆ, ಏರಿಯಾದಲ್ಲಿ ಏನೇನ್ ಆಗ್ತಿದೆ ಅಂತ. ಈ ಜನ ಎಲ್ಲರೂ ಬಂದು ನನ್ನ ಹತ್ರ ಏನಂತಿದ್ದಾರೆ ಗೊತ್ತಾ, ಮೇಡಮ್ ಸ್ವಲ್ಪ ಸಿಕ್ಕಿದ್ರೆ ಲಕ್ಷ್ಮೀ ನಟರಾಜ್ ಅವ್ರು ಹೇಳಿ, ರೋಡಲ್ಲಿ ಕಸದ ಪ್ರಾಬ್ಲಮ್ ಇದೆ, ಪಾಟ್ಹೋಲ್ಸ್ ಹಾಗೆ ಇದೆ, ಪಾರ್ಕ್ ಕ್ಲೀನ್ ಮಾಡ್ತಿಲ್ಲ, ಪಾರ್ಕಲ್ಲೆಲ್ಲ ಗಲೀಜ್ ಹಾಗೆ ಇದೆ, ದಯವಿಟ್ಟು ಸಿಕ್ಕಿದ್ರೆ ಹೇಳಿ ಅಂತ. ನಾನು ಹೇಳೋದು ಇಷ್ಟೇ ಮೇಡಮ್, ನಾನು ಕಂಪ್ಲೇಂಟ್ ಮಾಡಕ್ ಬಂದಿಲ್ಲ, ದಯವಿಟ್ಟು ಬಂದು ನೋಡಿ,
ಅಲ್ಲ, ದಯವಿಟ್ಟು ನೀವು ನಮಗ್ ಫೋನ್ ಮಾಡ್ಬೋದು ಮೇಡಮ್, ಏನಾದ್ರೂ ಅದರ ಪ್ರಾಬ್ಲಮ್
ಮೇಡಮ್, ಅವ್ರು ಹೇಳ್ತಾ ಇರೋಂಥದ್ದು ವಾರ್ಡ್ನ ಜನತೆಗೆ
ಬಂದು ಫಸ್ಟ್ ಜನರ
ಇದ್ರೆ.
ನೀವು ಸಿಗ್ತಾ ಇಲ್ಲ,
ಹತ್ರ ಸಂಪರ್ಕ ಮಾಡಿ ಮೇಡಮ್ ಅಷ್ಟೇ.
ಇಲ್ಲ, ಅದು ತಪ್ಪು.
ವಿರೋಧ ಪಕ್ಷದವ್ರ ಹತ್ರ ಹೋಗಿ ಕೇಳ್ತಾ ಇದಾರೆ ಅಂತ ನೀವ್ ಎಲ್ಲಿದ್ರೆ ನಮಗೊಂಚೂರು ಹೇಳಿ ಅಂತ, ನೀವು ವಾರ್ಡ್ನಲ್ಲಿ ಇಲ್ಲ ಅನ್ನೋ ಆರೋಪ ಮಾಡ್ತಾ ಇದಾರೆ.
ನಾವು ಜನಗಳು ಸಿಗ್ತಾ ಇಲ್ಲ ಅನ್ನೋದು ತಪ್ಪು.
ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಅದು ನಿಜವಾಗ್ಲೂ ತಪ್ಪು. ನಾವು ಎಲ್ಲಾ ಕಡೆ ಹೋಗ್ತಾ ಇದ್ದೀವಿ, ಎಲ್ಲ ಜನಗಳನ್ನ ಈಗ ಕಷ್ಟ ಸುಖ ಎಲ್ಲ ನಾವು ಕೇಳ್ತಾ ಇದ್ದೀವಿ, ಏನ್ ಪ್ರಾಬ್ಲಮ್ಸ್ ಇದೆ ಅಂತ ಎಲ್ಲ ನಾವು ಕೆಲಸ ಮಾಡ್ಕೊಂಡೇ ಬರ್ತಾ ಇದ್ದೀವಿ.
ಸೊ ಮಿನಿ ಫಾರೆಸ್ಟ್ ಹತ್ರ ಪಾರ್ಕ್, ಮಿನಿ ಫಾರೆಸ್ಟ್ ಹತ್ರ ಇರ್ಬೋದು, ಆ ರೋಡ್ ನಲ್ಲಿ ಅಥವಾ
ನಿಮ್ಗೆ ಏನ್ ಸಮಸ್ಯೆ ಇದೆ ಮೇಡಮ್? ಏನ್ ಮಾಡ್ಬೇಕು ಅಂತ
ಸರ್ ನಾನು ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ ಕ್ಯಾಶುವಲ್ ಆಗಿ.
ಅಲ್ಲ, ನೀವು ಅಪೋಸ್ ಮಾಡ್ಬೋದು, ನೀವು ಅಪೋಸಿಷನ್ ಅಲ್ಲಿ.
ನಾನು ಒಬ್ರು ಸಮಸ್ಯೆ ಅಂತ ಹೇಳ್ತಾ ಇಲ್ಲ, ನನ್ನ ವಾರ್ಡ್ ಸಮಸ್ಯೆ ಅಂತ ಮಾತಾಡ್ತಾ ಇದ್ದೀನಿ ನಾನು ಅಷ್ಟೇ.
ಹೇಳಿ, ನೇರವಾಗಿ ಕೇಳಿ, ಏನ್ ಪ್ರಶ್ನೆ ಇದೆ?
ಅದನ್ನ ಹೇಳ್ತಾರೆ, ದಯವಿಟ್ಟು ಬಂದು ರೋಡ್ ಪಾರ್ಕ್ಗಳಿರ್ಬೋದು, ಗಲೀಜ್ ಬೇಕಾ ಮಿನಿ ಫಾರೆಸ್ಟ್ ಪಾರ್ಕ್ ಹತ್ರ ಬಂದು ನೋಡಿ, ಕಸ ಒಂದ್ ವಾರದಿಂದ ಯಾರು ಇದ್ ಮಾಡಿಲ್ಲ.
ಕಸದ್ದು ಇಡೀ ಬೆಂಗಳೂರಿಗಿದೆ ಮೇಡಮ್, ಇಡೀ ಬೆಂಗಳೂರಿಗೆ ಪ್ರಾಬ್ಲಮ್ ಇದೆ.
ಆಮೇಲೆ ನಾನು 177 ವಾರ್ಡ್ನಲ್ಲಿ ಯಾರಿಗೂ ಇನ್ನ ಇವಾಗ ನೋಡಿ ಒಂದ್ ಇದ್ ಬಂದಿದೆ, ಡ್ರೈ ಮತ್ತೆ ವೆಟ್ ಸಪ್ರೇಟ್ ಮಾಡಿ ಇದ್ ಮಾಡ್ಬೇಕು, ಬಟ್ ಯಾರು ಅದ್ ಫಾಲೋ ಮಾಡ್ತಾ ಇಲ್ಲ. ಜನರಿಗೆ ಅದನ್ನ ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡ್ಬೇಕು.
ಇಲ್ಲ, ನಾವು ಹೋಗಿದ್ವಲ್ಲ, ಅವೇರ್ನೆಸ್ ಕೊಡೋಕ್ ಹೋಗಿದ್ವಲ್ಲ, ನಮ್ಮ ಜೊತೆಲಿ ಅವರೆಲ್ಲ ಬಂದಿದ್ರು.
ಓಕೆ ಓಕೆ, ಇರಿ. Yes, Deepika L Manjunath Reddy, Sarakki ward, ward number 178. Madam, ಈಗ ನೋಡಿದಿರಿ ಸಾಕಷ್ಟು ಚರ್ಚೆ ಹೀಟಪ್ ಆಗ್ತಾ ಇದೆ. ಜನ ಸಮಸ್ಯೆ ಅಂತ ಬಂದಾಗ ವಾದ ಪ್ರತಿವಾದಗಳಾಗ್ತಾ ಇದೆ. ನಿಮ್ಮ ವಾರ್ಡ್ನ ಬಗ್ಗೆ ಕೂಡ ಜನ ಮಾತಾಡೋರು ಇದ್ದಾರೆ. ನೀವು ರೆಡಿ ಇದ್ದೀರಲ್ಲ ಮೇಡಮ್?
ಹೌದು ಸರ್, ರೆಡಿ ಇದೆ.
ಎಸ್. ಈಗ ಕಾರ್ಯಕ್ರಮದ ಕೊನೆ ಭಾಗ, ಪ್ರಮುಖವಾದಂತ ಭಾಗಕ್ಕೆ ನಾವು ಹೋಗ್ತಾ ಇದೀವಿ. 6 ತಿಂಗಳ ಒಳಗಾಗಿ ಇದು ಯಾವುದೇ ಚುನಾವಣೆ ಭಾಷಣ ಅಲ್ಲ, ಪ್ರೊಫೆಷನಲ್ ಕಮಿಟ್ಮೆಂಟ್ ಅನ್ನ ನಾವು ಕಾರ್ಪೊರೇಟರ್ಗಳಿಂದ ತೆಗೆದುಕೊಳ್ತೀವಿ. ಅದಕ್ಕೂ ಮುಂಚೆ ಒಂದು ಸಣ್ಣ ಬ್ರೇಕ್.
ನಮ್ಮ.